ಮಹಾಗಣಪತಿ ಹೋಮಹವನದಲ್ಲಿ ಭಾಗಿಯಾಗಿ ಭಾವೈಕ್ಯತೆಗೆ ಸಾಕ್ಷಿಯಾದ ಸಪ್ತಸಾಗರದ ಮುಸ್ಲಿಂ ಬಾಂಧವರು. ಗಣೇಶೋತ್ಸವ ಏಕತೆಯನ್ನು ಸಾರುವ ಹಬ್ಬವಾಗಿದೆ ಎಂಬುದಕ್ಕೆ ಎಲ್ಲೆಡೆ ಎಲ್ಲ ಸಮಾಜದ ಬಾಂಧವರು ಸೇರಿ ಈ ಹಬ್ಬಗಳನ್ನು ಆಚರಿಸುತ್ತಾ ಬಂದಿರುವುದನ್ನು ನೋಡಿದ್ದೇವೆ. ಸಪ್ತಸಾಗರ ಗ್ರಾಮದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಮಹಾಗಣಪತಿ ಹೋಮಹವನದಲ್ಲಿ ಮುಸ್ಲಿಂ ಬಾಂಧವರು ಪಾಲ್ಗೊಂಡು ದೇಶಕ್ಕೆ ಭಾವೈಕ್ಯತೆಯ ಸಂದೇಶ ಸಾರಿದ್ದಾರೆ. ಹೌದು ವೀಕ್ಷಕರೇ, ಅಥಣಿ ತಾಲೂಕಿನ ಸಪ್ತಸಾಗರದ ಹೊರಟ್ಟಿ ಭಾಗದ ಗಣೇಶ ಮಂಡಳಿಯವರು ಲೋಕ ಕಲ್ಯಾಣಕ್ಕಾಗಿ ಮಹಾಗಣಪತಿ ಹವನ ಆಯೋಜಿಸಿದ್ದರು. ಆ ಹೋಮ ಹವನದಲ್ಲಿ ಮೌಲಾ ಜಮಾದಾರ್ ಹಾಗೂ ದಾವಲ್ ತೇರದಾಳ ಮುಂದಾಳತ್ವದಲ್ಲಿ ಅನೇಕರು ಭಾಗವಹಿಸಿ ಏಕತೆಯನ್ನು ಸಾರಿದ್ದಾರೆ. ಇದರಿಂದ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಈ ವೇಳೆ ಮುಖಂಡರಾದ ಪ್ರಕಾಶ್ ಜೋಶಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಅನೇಕ ವರ್ಷಗಳಿಂದ ಗಣಪತಿಯನ್ನು ಪ್ರತಿಷ್ಠಾಪಿಸುತ್ತಾ ಬಂದಿದ್ದು, ಈ ಒಂದು ಹಬ್ಬದಲ್ಲಿ ಅನೇಕ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ವರ್ಷ ಲೋಕ ಕಲ್ಯಾಣಕ್ಕಾಗಿ ಮಹಾಗಣಪತಿ ಹವನ ಮಾಡುತ್ತಿದ್ದೇವೆ. ಸರ್ವರಿಗೂ ಆ ಗಣಪತಿ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಎಂದು ನಮ್ಮ ಬಯಕೆಯಾಗಿದೆ. ಈ ಮಹಾಗಣಪತಿ ಹವನದಲ್ಲಿ ಎಲ್ಲ ಸಮಾಜದವರು ಭಾಗಿಯಾಗಿದ್ದಾರೆ. ಅದರಲ್ಲೂ ನಮ್ಮ ಮುಸ್ಲಿಂ ಬಾಂಧವರು ಈ ಹವನದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿದೆ ಎಂದರು.
ನಾವು ಇನ್ನೇನು ಮಾಡ್ಲಿಕತ್ತಿದೀವಪ್ಪ ಅಂದ್ರೆ ಮಹಾಗಣಪತಿ ಹವನ ಮಾಡ್ಲಿಕತ್ತಿದ್ದೀವಿ. ಮಹಾಗಣಪತಿ ಹವನ ಎದ್ರ ಸಂಬಂಧ ಮಾಡ್ಲಿಕತ್ತಿದೀವಪ್ಪ ಅಂದ್ರೆ ಸಮಸ್ತ ಲೋಕ ಕಲ್ಯಾಣ ಸಲುವಾಗಿ. ಈ ನಮ್ಮ ಗ್ರಾಮ ಕಲ್ಯಾಣ ಆಗಬೇಕು, ಇಡೀ ಸಮಸ್ತ ಗ್ರಾಮ ಲೋಕ ಇಡೀ ಎಲ್ಲಾನು ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟಿಸಿಂದ ಆ ಭಗವಂತ ಗಣಪತಿ ಎಲ್ಲರನ್ನೂ ಕಾಪಾಡಬೇಕು ಅಂತಂದ ನಾವು ಇನ್ನೇನು ಮಾಡ್ಲಿಕತ್ತಿದೀವಪ್ಪ ಅಂತಂದ್ರೆ ನಾವು ಎಲ್ಲರೂ ಸಾರ್ವಜನಿಕ ಎಲ್ಲರೂ ಕೂಡ್ಕೊಂಡ, ಇಲ್ಲೇನು ಜಾತಿ ಮತ ಕುಲ ಭೇದ ಪಂಥ ಏನೂ ಇಲ್ಲ, ಎಲ್ಲರೂ ಇದ್ದಾರೆ ಇಲ್ಲಿ. ಎಲ್ಲರೂ ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಕುಲದವ್ರು ಇದ್ದಾರೆ. ಎಲ್ಲರೂ ಕೂಡಿಕಿಸಿಂದ ನಾವೇನು ಮಾಡ್ಲಿಕತ್ತಿದೀವಪ್ಪ, ಈ ಊರು ಉದ್ಧಾರ ಆಗೋ ಸಂಬಂಧ, ಈ ಲೋಕ ಉದ್ಧಾರ ಆಗೋ ಸಂಬಂಧ ನಾವು ಇನ್ನೇನು ಮಾಡ್ಲಿಕತ್ತೀವಪ್ಪ ಅಂದ್ರೆ ಗಣಪತಿ ಹವನ ಮಾಡ್ಲಿಕತ್ತೀವಿ, ಮಹಾಗಣಪತಿ ಹವನ. ಅಥರ್ವ ಶೀರ್ಷ ಮಂತ್ರದಿಂದ ನಾವ್ ಇನ್ನೇನು ಮಾಡ್ಲಿಕತ್ತೀವಿ, ಎಲ್ಲರೂ ಕೂಡ ಗಣಪತಿ ಹವನ ಮಾಡ್ಲಿಕತ್ತೀವಿ. ಇಲ್ಲಿ ಒಂದು 40-45 ಜನರ ಇದ್ದಾರೆ. ಏನ ಕರೆಕ್ಟ್ ಏನೇನು ನಾವು ಲೆಕ್ಕ ಮಾಡಿಲ್ಲ ಅಂದ್ರೆ ಅಂದಾಜು ಎಲ್ಲರೂ ಎಲ್ಲ ಜಾತಿಯವರು ಇದ್ದಾರೆ. ಮತ್ತೆ ಇವ್ರು ಅವರ ಇವರಪ್ಪ ಅಂತ ಏನೋ ಏನು ಸಂಬಂಧನೇ ಇಲ್ಲ, ಎಲ್ಲರೂ ಜಾತಿಯವರು ಕೂಡ್ಯಾರ. ಎಲ್ಲರೂ ಜಾತಿಯವರು ಕೂಡಿಸಿ ಇದು ಸಾರ್ವಜನಿಕ ಗಣಪತಿಗೆ ಈ ಸಲ ಒಂದು ಒಂದು ಒಂದೊಂದು ನಮ್ಮಲ್ಲಿ ಈ ಗಣಪತಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಟಿರ್ತಾರೆ. ಒಂದ್ ದಿವಸ ಹಾಡ ಹಾಡೋದು, ಒಂದ್ ದಿವಸ ರಂಗೋಲಿದು, ಒಂದ್ ದಿವಸ ಮತ್ತೊಂದು ಏನಾರ ಮ್ಯೂಸಿಕ್ ಚೇರ್, ಹಿಂಗೇನ್ರ ಒಂದೊಂದೊಂದು ಎಲ್ಲ ಒಂದೊಂದು ಕಾರ್ಯಕ್ರಮ ಮಾಡ್ತಿರ್ತಾರ. ಈ ವರ್ಷ ಏನಪ್ಪಾ ಅಂದ್ರೆ ವಿಶೇಷದಿಂದ ನಾವು ಗಣಪತಿ ಹವನ ಮಾಡೋಣ ಅಂತ ಒಂದು ಹವನ ಮಾಡೋಣ ಲೋಕ ಕಲ್ಯಾಣ ಸಂಬಂಧ ಅಂತಂದ ನಾವಿಂದ ಎಲ್ಲರೂ ಕೂಡ ಗಣಪತಿ ಹವನ ಮಾಡೋಣ ಅಂತಂದು ನಿರ್ಧರಿಸರು. ಎಲ್ಲರೂ ಕೂಡಿಸಿ ಆ ಪ್ರಕಾರ ಎಲ್ಲರೂ ಕೂಡ ಇಂದು ಊರನ್ನವ್ರು ಸಾರ್ವಜನಿಕರೆಲ್ಲರೂ ಕೂಡ ಗಣಪತಿ ಹವನ ಗಣಪತಿ ಹತ್ತವ್ರ ವಿಶೇಷ ನಾವು ಹವನ ಮಾಡ್ಲಿಕತ್ತೀವಿ.
ಈ ವೇಳೆ ಮುಖಂಡರು ವಕೀಲರಾದ ಚಂದ್ರಕಾಂತ್ ಸಂಕ್ರಟ್ಟಿ, ಡಾಕ್ಟರ್ ವಿಜಯ್ ನೇಸರಗಿ, ಭೀಮಾ ಘೋರ್ಪಡೆ, ಬಸಪ್ಪ ಅಕ್ಕೋಳಿ, ವಿಠಲ್ ಪೂಜೇರಿ, ಭೂದೇವ್ ತಳವಾರ್, ಶ್ರೀಶೈಲ್ ಕುಂಬಾರ್ ಸೇರಿದಂತೆ ಗಣೇಶ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಸಪ್ತಸಾಗರದಿಂದ ಸಚಿನ್ ಕಾಂಬ್ಳೆ.